ಸುಮಾರು ಎಂಟೂವರೆ ಗಂಟೆ ಸಮಯದಲ್ಲಿ ಒಂದು ಅನಿರೀಕ್ಷಿತವಾದಂಥ ಘಟನೆ ನಾನು ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಆಯ್ತಿದ್ದು ಬ್ಲಾಸ್ಟಾಗಿ ಬಲೂನಿಂಗ್ ಬ್ಲಾಸ್ಟಾಗಿ ಒಬ್ಬ ವ್ಯಕ್ತಿ ಮಾರ್ತಿದ್ದನು ಮರಣ ಆಗಿದ್ದಾನೆ ಇನ್ನೂ ಇಬ್ಬರು ಸೀರಿಯಸ್ ಆಗಿದ್ದಾರೆ ಇನ್ನೊಬ್ಬರು ಒಬ್ಬರು ರಂಜನ್ಗೂಡವರು ಲಕ್ಷ್ಮಿ ಮಂಜುಳ ಅಂತ ಬೆಂಗಳೂರವರು ಮಂಡ್ಯದಿಂದೋಗಿ ಅಲ್ಲಿ ಅವರು ಗಂಡ ಆಟೋ ಓಡಿಸ್ಕೊಂಡಿದ್ದಾರೆ ಇನ್ನೊಬ್ಬರು ಅವರು ಸ್ವಲ್ಪ ಕಾಲು ಕೈ ಸೊಪ್ಪು ಪೆಟ್ಟಾಗಿದೆ ಸೊ ಇಬ್ಬರ ಸ್ಥಿತಿ ಸ್ವಲ್ಪ ಇನ್ನೂ ಸೀರಿಯಸ್ಸಾಗಿ ಇದೆ ಇದು ಒಂದು ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಅನಿರೀಕ್ಷಿತ ಕಥೆ ಸೀಸನಲ್ ವ್ಯಾಪಾರ ಮಾಡ್ತಾರಲ್ಲ ಅವರು ಕಾಲು ಕಾಲಕ್ಕೆ ಐಸ್ ಕ್ಯಾಂಡಿ ಮಾಡೋದು ಇಲ್ಲಿ ಬಲೂನ್ ಮಾಡೋದು ಆ ಬಲೂನ್ ಅವರೇ ತಯಾರು ಮಾಡಿಸ್ಕೊತೀನಿ ಇಲ್ಲಿಯಮ್ಮ ತಯಾರು ಮಾಡಿಕೊಂಡು ಹೊರಗಡೆ ಇದ್ದರೆ ಇಲ್ಲೇ ಗ್ಯಾಸ್ ಇಟ್ಕೊಂಡು ಮಾಡ್ತಿದ್ದಂತ ಹೀಗಾಗಿ ಅದು ಸ್ಫೋಟ ಆಗಿದೆ ಈಟಾಗಿ ಇದಾಗಿ ಎಕ್ಸ್ಪ್ಲೋಸ್ ಆಗಿದೆ ಎಕ್ಸ್ಪ್ಲೋಸಲ್ಲಿ ಒಬ್ಬ ಅವರು ಸತ್ತೋಗಿದ್ದಾನೆ ಯು ಪಿ ವ್ಯಾಪಾರ ಮಾಡ್ತಿದ್ದರು ಮತ್ತು ಇವರು ಇಬ್ಬರಿಗೆ ಇದೆ ಇನ್ನೊಬ್ಬ ಜನ ಉಳಿದವರು ಏನು ತೊಂದರೆ ಇಲ್ಲ ಸೊ ಇಟ್ ಇಸ್ ಅನ್ಫಾರ್ಚುನೇಟ್ ಆ್ಯಂಡ್ ಇನ್ಸಿಡೆಂಟಲ್ ಆ್ಯಕ್ಸಿಡೆಂಟ್ ಕೂಡ ಕ್ರಿಸ್ಮಸ್ ಕೂಡ ಇತ್ತು ಸಾಕಷ್ಟು ಬಹುತೇಕ ಅವರೆಲ್ಲ ಪ್ರವಾಸಿಗರು ಮೈಸೂರಿಗೆ ಪ್ರವಾಸನೇ ಬಂದಿದ್ರು ಅವ್ರು ಲಕ್ಕಿಲಿ ನೀವು ಹೇಳ್ದಂಗೆ ದೊಡ್ಡ ಅನಾಹುತ ತಪ್ಪಿದೆ ಬಟ್ ಅನ್ಫಾರ್ಚುನೇಟ್ ಜೀವ ಹೋಯ್ತಲ್ಲ ಇನ್ನಿಬ್ರು ಕ್ರಿಟಿಕಲ್ ಆಗಿದೆ ಲೈಫ್ ಇಸ್ ವೆರಿ ವ್ಯಾಲ್ಯೂಬಲ್ ಹ್ಯೂಮನ್ ಲೈಫ್ ಇಸ್ ವೆರಿ ವ್ಯಾಲ್ಯೂಲ್ ಇಲ್ಲ ಅವನು ಸೀಸನಲ್ ಬಿಸ್ನೆಸ್ ಮ್ಯಾನ್ ಅವನು ಐಸ್ ಕ್ರೀಡಾ ಮಾಡ್ತಿದ್ದ ಯು ಪಿಯಿಂದ ಬಂದು

ವ್ಯಾಪಾರ ಮಾಡ್ಕೊಳ್ತಾರೆ ಅವ್ರು ಜೀವನ ನಡೆಸ್ತಾರೆ ಹೊಟ್ಟವರು ಇದ್ದಾರೆ ಅದಕ್ಕೆ ಜೀವನ ಮಾಡ್ಕೊಂಡಿದ್ದಾರೆ ಬಟ್ ಇಟ್ ಪ್ಯೂರ್ಲಿ ಇಟ್ ಇಸ್ ಅನ್ ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಅದು ಈಲಿಯಮ್ ಅಫ್ಕೋರ್ಸ್ ಎಕ್ಸ್ಪ್ಲೋಸಿವ್ ಇದಕ್ಕಿಂತ ಹೆಚ್ಚಾಗಿ ಹೈಡ್ರೋಜನ್ ಸೋಡಿಯಂ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಅಂಡ್ ಕಾಸ್ಟಿಕ್ ಸೋಡಾ ಇದೆಲ್ಲ ತೊಳಿತೀವಲ್ಲ ಪ್ಲಾಸ್ಟಿಕ್ ಸೋಡಾ ಹಾಕಿ ಕ್ಲೀನ್ ಮಾಡೋಕ್ಕೆ ಆ ಥರದ್ದು ಬಳಸಿದರೆ ಈಲಿಯಂ ಆಗಿದ್ದರೆ ಇನ್ನೂ ಹೆಚ್ಚು ಎಕ್ಸ್ಪ್ಲೋಸ್ ಆಗಿಬಿಡೋದು ಹೀಗಾಗಿ ಆ ಥರ ಈಲಿಯಮ್ ಈಲಿಯಂ ವ್ಯಾಪಾರ ಮಾಡಲಿ ಬೇಡ ಅಂತ ಇಲ್ಲ ಅವರು ಒಂದು ಸರ್ವೆ ಮಾಡಿ ಯಾರ್ಯಾರು ವ್ಯಾಪಾರ ಮಾಡ್ತಾರೆ ಈ ಥರ ಅಂತ ಲಿಸ್ಟ್ ಇದೆ ಸರ್ಕಾರದ ಲಿಸ್ಟ್ ಔಟ್ ಮಾಡಿದ್ದಾರೆ ಅಲ್ಲ ಈಗ ಇದು ಈ ಥರವೆಲ್ಲ ಒಂದೊಂದು ಘಟನೆಗಳು ಪಾಠ ಈ ಥರ ಇದು ಆಗ ಆಗದೆ ಇರೋವಂಥ ಘಟನೆ ಆಗೋಗ್ಬಿಟ್ಟಿದೆ ಸೊ ಪ್ರಿಕಾಷನರಿ ಮೆಜರ್ ಎಷ್ಟು ಟೇಕನ್ ಒಬ್ಬ ಅದರಲ್ಲಿ ಅದರಲ್ಲೇ ಈಗ ಆಲ್ರೆಡಿ ಈ ರೀತಿಯ ಸೀಸನ್ ವ್ಯಾಪಾರಸ್ಥರು ಇರೋದ್ರಿಂದ ಅವ್ರು ಏನೇನು ಮಾಡ್ತಾರೆ ಅಂತೇಳಿ ಡೀಟೇಲ್ ಲಿಸ್ಟ್ ಇಟ್ಕೊಂಡು ಯಾವುದೇ ಅಪಾಯಕ್ಕದಂಥ ರಾಸಾಯನಿಕ ವಸ್ತುಗಳನ್ನು ಬಳಸಲಿಕ್ಕೆ ಅವಕಾಶ ಕೊಡಲ್ಲ ಯಾವುದೇ ಅಪಾಯಕಾರಿ ರಾಸಾಯನಿಕ ವಸ್ತು ಬಳಕೆ ಅಪಾಯ ಕೊಡೋದಿಲ್ಲ ಈಗ ಮಾಡಿರ್ತಕ್ಕಂಥದ್ದು ಅವರೇ ಮಾಡೋದ್ರಿಂದ ಎಲ್ಲಿಂದ ತಂದಿಲ್ಲ ಅವರೇ ಮಾಡ್ತಿದ್ರು ಅದು ಮಾಡ್ಕೊಂಡು ಹೋಗ್ತಾಯಿದ್ರು ಈ ರೀತಿ ಆಗಿರಲಿಲ್ಲ ಸೊ ಅನ್ಫಾರ್ಚುನೇಟ್ ಇಟ್ಸ್ ಹ್ಯಾಪೆಂಡ್ ಅದನ್ನು ನೋಡಿ ಮುಂದೆ ಆ ಥರ ಇನ್ನೂ ಡೀಟೇಲ್ ಸ್ಟಡಿ ಮಾಡಿಕೊಂಡು ಅದಕ್ಕೆ ಆಗ್ತಿರೋ ಜನರಷ್ಟೇ ಮಾಡಬೇಕಲ್ಲ ಚಿಕಿತ್ಸೆ ಇಲ್ಲೇ ಇಲ್ಲೇ ಎಲ್ಲ ಮೇಜರ್ ಆಪ್ರೇಷನ್ಸ್ ಆದಾಗಿದ್ದಾವೆ ನಮ್ಮ ಡಾಕ್ಟರ್ಸು ಆರ್ ಹಾಸ್ಪಿಟ್ಲಲ್ಲಿ ಎಫಿಷಿಯಂಟ್ ಡಾಕ್ಟರ್ಸ್ ಇದ್ದಾರೆ ಐಲಿ ಐಲಿ ಎಫಿಷಿಯಂಟ್ಸ್ ಇದ್ದಾರೆ ಅವರೆಲ್ಲ ಮಾಡಿದ ಸರ್ಜನ್ಸ್ ಇದ್ದಾರೆ ಕ್ರಿಟಿಕಲ್ ಇದೆ ಇಬ್ಬರು ಇಬ್ಬರು ಲಕ್ಷ್ಮಿ ಅಂಡ್ ಮಂಜುಳ ಇಬ್ಬರದು ಕ್ರಿಟಿಕಲ್ ಇದೆ ಇಲ್ಲ ಅವ್ರಿಗೆ ಅದನ್ನು ಪೌಡ್ರ್ ಮಿಕ್ಸ್ ಮಾಡಿ ಕೆಮಿಕಲ್ ಅವರೇ ಮಾಡ್ಕತ್ತೆ ಅವರೇ ಮಾಡ್ಕತ್ತ